Hello kids, welcome to learning. ಇವತ್ತು ನಾವು ಒತ್ತಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ಒಂದು ಅಕ್ಷರವನ್ನು ಒತ್ತಿ ಹೇಳುವಾಗ ಅದಕ್ಕೆ ಒತ್ತಕ್ಷರಗಳನ್ನ ನಾವು ಬಳಸ್ತೇವೆ. ಕನ್ನಡ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಕಾಗುಣಿತ ಮತ್ತು ottaksharagalu ತುಂಬ ಮುಖ್ಯ. ಕಾಗುಣಿತ ಆ್ಯಂಡ್ ಒತ್ತಕ್ಷರ is very important to read and write Kannada. ಕಾಗುಣಿತದ videos ಆಯಿತು, ಅದನ್ನೆಲ್ಲ ನೀವು ನೋಡಿ ಕಲ್ತ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒತ್ತಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವರಗಳಿಗೆ ಯಾವುದೇ ಒತ್ತಕ್ಷರಗಳಿಲ್ಲ, ವ್ಯಂಜನಗಳಿಗೆ ಮಾತ್ರ ottaksharagalu. ಮೊದಲನೇ ಅಕ್ಷರ ಕ. ಕಾಗೆ ಒತ್ತಕ್ಷರ ಅರ್ಧ ಕ. ಇದು ಕ ಅಕ್ಷರದ ಒತ್ತಕ್ಷರ, ಹೀಗೆ ಬರಿಬೇಕು. ಇದು ಕ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ಮಹಾಪ್ರಾಣ ಖ ಅಕ್ಷರದ ಒತ್ತಕ್ಷರ ಅದೇ ಥರ ಸ್ವಲ್ಪ ಚಿಕ್ಕದಾಗಿ ಬರೆಯೋದು. ಸೊ ಖ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ಗ ಅಕ್ಷರದ ಒತ್ತಕ್ಷರ ಅರ್ಧ ಗ, ಅರ್ಧ ಗ. ನೆಕ್ಸ್ಟ್ ಮಹಾಪ್ರಾಣ ಘ ಅಕ್ಷರದ ಒತ್ತಕ್ಷರ. ಇದು ಮಹಾಪ್ರಾಣ ಘ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ನ್ಯ ಅಕ್ಷರದ ಒತ್ತಕ್ಷರ, ಅದು ಕೂಡ ಹಾಗೆ ಫುಲ್ ಲೆಟರ್ ಬರಿಬೇಕಾಗುತ್ತೆ. ನೆಕ್ಸ್ಟ್ ಲೆಟರ್ ಯಾವುದು? ಚ. ಚ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ಲೆಟರ್ ಮಹಾಪ್ರಾಣ ಛ, ಅದು ಕೂಡ ಅದೇ ಥರ ಬರುತ್ತೆ. ನೆಕ್ಸ್ಟ್ ಲೆಟರ್ ಜ. ನೆಕ್ಸ್ಟ್ ಲೆಟರ್ ಮಹಾಪ್ರಾಣ ಝ. ಇದು ಮಹಾಪ್ರಾಣ ಝ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ನ್ಯ, ಇದನ್ನು ಪೂರ್ತಿ ಅಕ್ಷರ ಚಿಕ್ಕದಾಗಿ ಬರೆಯುತ್ತೆ. ನೆಕ್ಸ್ಟ್ ಅಕ್ಷರ ಟ. ಟ ಕೂಡ ಅದೇ ಥರ ಒತ್ತಕ್ಷರ ಬರುತ್ತೆ. ಇದು ಟ ಅಕ್ಷರದ ಒತ್ತಕ್ಷರ. ಠಾಗೆ ಮಹಾಪ್ರಾಣ ಠಾಗೆ ಅರ್ಧ ಟ. ನೆಕ್ಸ್ಟ್ ಡ, ಇದಕ್ಕೆ ತಲೆ ಕೊಟ್ಟಿಲ್ಲ, ಒತ್ತಕ್ಷರಕ್ಕೆ ಅರ್ಧ ಡ ಅಕ್ಷರ ಬರೆಯೋದು. ನೆಕ್ಸ್ಟ್ ಮಹಾಪ್ರಾಣ ಢ, ಅದೇ ಥರ ಆದರೆ ಕೆಳಗಡೆ ಪುಲ್ಲಿ ಕೊಡಬೇಕು.
ನೆಕ್ಸ್ಟ್ ಅಕ್ಷರ ಣ. ಇದು ಪೂರ್ತಿ ಅಕ್ಷರ. ಕೆಲವೊಂದಕ್ಕೆ ಅರ್ಧ ಅಕ್ಷರ ಯೂಸ್ ಮಾಡಿದ್ರೆ ಇನ್ನು ಕೆಲವೊಂದಕ್ಕೆ ಪೂರ್ತಿ ಅಕ್ಷರ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ತ ಅಕ್ಷರ. ತಾಗೆ ಇದು ಬೇರೆ ಥರ. ನೆಕ್ಸ್ಟ್ ಥ, ಮಹಾಪ್ರಾಣ ಥ. ನೆಕ್ಸ್ಟ್ the, ಇದಕ್ಕೂ ಅಷ್ಟೇ ತಲೆ ಕೊಟ್ಟಿಲ್ಲ, ಅದೇ ಥರ ತಲೆ ಕೊಟ್ಟಿಲ್ಲದೆ ಬರೆಯುವಂಥದ್ದು. ನೆಕ್ಸ್ಟ್ ಮಹಾಪ್ರಾಣ ಧ ಅಕ್ಷರ, ಇದಕ್ಕೂ ತಲೆ ಕೊಟ್ಟಿಲ್ಲದೆ ಬರೆಯೋದು. ನೆಕ್ಸ್ಟ್ನ, ಇದು ಡಿಫ್ರೆಂಟ್. ಇದಿಷ್ಟು ಕ ಇಂದ ನಾವರೆಗಿನ ಅಕ್ಷರಗಳ ಒತ್ತಕ್ಷರಗಳಾಯಿತು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಂದರೆ ಮುಂದಿನ ಲೆಟರ್ಗಳ ಒತ್ತಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಒತ್ತಕ್ಷರಗಳನ್ನ ನೀವು ಕಲ್ತ್ಕೊಂಡ್ರೆ ಕನ್ನಡ ಬರೆಯೋದಕ್ಕೆ ಓದೋದಕ್ಕೆ ತುಂಬ ಸುಲಭ ಆಗುತ್ತೆ.